ಆ ಪ್ರಾಡಕ್ಟ್ಗಳ ಮೇಲೆ ಕನ್ನಡದಲ್ಲಿ ಇರಬೇಕು ಅನ್ನೋದು ಉದ್ದೇಶ. ಮತ್ತೊಂದು, ಆ ಎಲ್ಲ ಪ್ರಾಡಕ್ಟ್ಗಳು ಏನು ಕರ್ನಾಟಕದಲ್ಲಿ ಮಾರಾಟ ಆಗುವಂತ ಎಲ್ಲ ಉತ್ಪನ್ನಗಳ ಏಜೆನ್ಸಿಯನ್ನ ಕನ್ನಡಿಗರಿಗೆ ಕೊಡಬೇಕು. ಆ ಏಜೆನ್ಸಿಯಲ್ಲಿ ಕನ್ನಡಿಗರನ್ನ ಒಬ್ಬರನ್ನ ಪಾಲುದಾರರಾಗಿ ಪ್ರತಿ ಏಜೆನ್ಸಿಯಲ್ಲಿ ತಗೋಬೇಕು. ಕನ್ನಡಿಗರು ಈ ರಾಜ್ಯದಲ್ಲಿ ಉದ್ಯಮ ಮಾಡುವಂಥದ್ದು ಆಗಬೇಕು. ಕರ್ನಾಟಕಕ್ಕೆ ಬರುವ ಇಂಥ ಎಲ್ಲ ಪ್ರಾಡಕ್ಟ್ಗಳ ಏಜೆನ್ಸಿ ಕನ್ನಡಿಗರ ಪಾಲಿಗೆ ದಕ್ಕಬೇಕು ಕರ್ನಾಟಕದ ನೆಲದಲ್ಲಿ ಅನ್ನೋದು ಎರಡನೇ ಉದ್ದೇಶ. ಮೂರನೇದು, ಕರ್ನಾಟಕದಲ್ಲಿ ಇರುವಂತ ಎಲ್ಲ ಬ್ಯಾಂಕ್ಗಳಲ್ಲಿ ಇವತ್ತು ಉತ್ತರ ಭಾರತದ ಹಿಂದಿ ರಾಜ್ಯಗಳಿಂದ ಬಂದಂತ ಕನ್ನಡವೇ ಗೊತ್ತಿಲ್ಲದ ಹಿಂದಿ ಭಾಷಿಕರು ಬ್ಯಾಂಕ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಬ್ಯಾಂಕ್ಗಳಿಗೆ ಕನ್ನಡಿಗರು ಹೋದಾಗ ಅಲ್ಲಿ ಆ ಹಿಂದಿ ನೌಕರಿ ಮಾಡುವಂಥವರು, ನೀವು ಕನ್ನಡ ಕಲಿಯಿರಿ, ನಮ್ಮ ಜೊತೆಯಲ್ಲಿ ನೀವು ಹಿಂದಿಯಲ್ಲಿ ಮಾತಾಡಿ, ಹಿಂದಿ ಕಲೀರಿ ಅಂತ ಹೇಳಿ ಹೋದಂತ ಕನ್ನಡಿಗರಿಗೆ ಎಚ್ಚರಿಕೆ ಕೊಡುವ ಕೆಲಸ ಇವತ್ತು ಬ್ಯಾಂಕ್ಗಳಲ್ಲಿ ನಡೀತಾ ಇದೆ. ಉದಾಹರಣೆಗೆ ಮೊನ್ನೆ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಒಂದು ಹೋಬಳಿ, ಆ ಹೋಬಳಿಯಲ್ಲಿ ಒಬ್ಬ ರೈತ ಬ್ಯಾಂಕಿಗೆ ಹೋದಾಗ ಅಲ್ಲಿಯ ಮ್ಯಾನೇಜರ್, ನಿನಗೆ ಹಿಂದಿ ಬರುತ್ತಾ, ಹಿಂದಿ ಗೊತ್ತಿಲ್ಲ ಅನ್ನೋದಾದ್ರೆ ಹಿಂದಿ ಕಲ್ತ್ಕೊಂಡು ನನ್ನ ಜೊತೆಯಲ್ಲಿ ಮಾತಾಡು ಅಂತ ದುರಹಂಕಾರದಲ್ಲಿ ಹೇಳಿದಂತ ಹಿಂದಿ ಭಾಷೆಯ ನೌಕರಿ ಮಾಡುವಂತ ಬ್ಯಾಂಕ್ಗಳಲ್ಲಿ ಆ ಜನನ ವಾಪಸ್ ಬ್ಯಾಂಕುಗಳು ಕರ್ಸ್ಕೋಬೇಕು, ಕೇಂದ್ರ ಸರ್ಕಾರ ವಾಪಸ್ ಕರ್ಸ್ಕೋಬೇಕು, ಕನ್ನಡದ ಮಕ್ಕಳಿಗೆ ಅಲ್ಲಿ ಉದ್ಯೋಗವನ್ನ ಕೊಡಬೇಕು ಅನ್ನುವ ಈ ಮೂರು ವಿಚಾರವನ್ನ ಇಟ್ಕೊಂಡು 31 ಜಿಲ್ಲೆಯಲ್ಲಿ ಈ ಮಹಾ ಸಂಘರ್ಷ ಯಾತ್ರೆಯನ್ನ ತಗೊಂಡು ಹೋಗ್ಬೇಕು ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಉದ್ದೇಶ. ಈ ಮೂರು ಯಾತ್ರೆ, ಈ ಮೂರು ವಿಚಾರಗಳನ್ನ ನಾವು ರಾಜ್ಯ ಸರ್ಕಾರಕ್ಕೆ ಗಮನಕ್ಕೆ ತರುವಂತ ಕೆಲಸ ಏನು ಅಂದ್ರೆ, ಇತ್ತೀಚೆಗೆ ನಡೆದಂತ ನಾಮಫಲಕ ಹೋರಾಟದಲ್ಲಿ ಕರ್ನಾಟಕ ಸರ್ಕಾರ ಯಾವ ರೀತಿಯಲ್ಲಿ ಒಂದು ಕಾಯ್ದೆಯನ್ನ ಮಾಡ್ತೋ ಹಾಗೆ ಈ ಮೂರು ವಿಚಾರಗಳಲ್ಲೂ ರಾಜ್ಯ ಸರ್ಕಾರ ಕಾಯ್ದೆಯನ್ನ ಮಾಡಬೇಕು ಅಂತ ಹೇಳಿ ಒತ್ತಾಯಿಸಿ ಈ ಹೋರಾಟ ರಾಜ್ಯದ 31 ಜಿಲ್ಲೆಯಲ್ಲಿ ಸಾಗ್ತಾ ಇದೆ. ರಾಜ್ಯ ಸರ್ಕಾರ ತಕ್ಷಣ ಈ ಮೂರು ವಿಚಾರದಲ್ಲಿ ಕಾಯ್ದೆ ಮಾಡದೆ ಹೋದ್ರೆ ರಾಜ್ಯ ಸರ್ಕಾರದ ವಿರುದ್ಧ ಇಡೀ ಕರ್ನಾಟಕದಲ್ಲಿ ಕನ್ನಡಿಗರು ಭಾರಿ ದೊಡ್ಡ ದೊಡ್ಡ ಮಟ್ಟದ ಹೋರಾಟಕ್ಕೆ ಬೀದಿಗಿಳಿತಾರೆ ಅನ್ನುವ ಎಚ್ಚರಿಕೆಯನ್ನು ಕೊಡಲಿಕ್ಕೋಸ್ಕರ ಈ ಮಹಾಸಂಘರ್ಷ ಯಾತ್ರೆ ಬೆಂಗಳೂರಲ್ಲಿ ಉದ್ಘಾಟನೆಯಾಗಿದೆ. ಬೀದರ್ನಿಂದ ಚಾಮರಾಜನಗರ, ಮಂಗಳೂರಿಂದ ಮುಳುಬಾಗ್ಲವರೆಗೂ ಈ ಹೋರಾಟ ನಡೆಯುತ್ತೆ.
ಸರ್, ಈಗ ಪರಭಾಷಿಕರು ಬೆಂಗಳೂರಲ್ಲಿ ಬಂದು ವಾಸ ಮಾಡಿ ಬೆಂಗಳೂರವ್ರಿಗೆ ಹೇಳ್ತಾರೆ, ನಾವಿಲ್ಲ ಅಂದ್ರೆ ಬೆಂಗಳೂರಲ್ಲಿ ಏನಿಲ್ಲ, ನಮ್ಮಿಂದಾನೇ ವರಮಾನ ಇಲ್ಲೆಲ್ಲ ಜನರೇಟ್ ಆಗ್ತಾ ಇದೆ ಅಂತ ಹೇಳ್ತಾರೆ. ಅವ್ರಿಗೇನ್ ಹೇಳ್ತೀರಿ ಸರ್ ಸಂದೇಶ?
ಯಾರು ನಮ್ಮಿಂದ ಬೆಂಗಳೂರು ಅನ್ನುವ ಮಾತುಗಳನ್ನ ಹೇಳ್ತಾ ಇದ್ದಾರಲ್ಲ, ಅವರಿಗೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನಿಮ್ಮಿಂದ ಬೆಂಗಳೂರು ಅಲ್ಲ, ನಿಮ್ಮಿಂದ ಕನ್ನಡಿಗರು ಅಲ್ಲ, ನಿಮ್ಮಿಂದ ಕನ್ನಡಿಗರ ಬದುಕಲ್ಲ, ನಿಮ್ಮಿಂದ ಕರ್ನಾಟಕ ಸರ್ಕಾರ ಅಲ್ಲ. ಯಾಕೆಂದ್ರೆ ನೀವು ಬಂದಿದ್ದು ಎಷ್ಟು ವರ್ಷಗಳ ಹಿಂದೆ, ಕರ್ನಾಟಕ ಆಗಿದ್ದು ಎಷ್ಟು ವರ್ಷಗಳ ಹಿಂದೆ, ಕನ್ನಡಿಗರು ಬದುಕಿದ್ದು ಎಷ್ಟು ವರ್ಷದ ಹಿಂದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮಿಂದ ಕರ್ನಾಟಕ ಬೆಂಗಳೂರು ಆಗೋದಾಗಿದ್ರೆ ನೀವ್ಯಾಕೆ ನಿಮ್ಮ ಉತ್ತರ ಭಾರತದ ಒಪ್ಪತ್ತಿಗೆ ಊಟ ಇಲ್ಲದ ಜನ ಬೆಂಗಳೂರಿಗೆ ಬರ್ತಿದ್ರಿ? ಅಲ್ಲೇ ಅಲ್ಲೇ ನಿಮ್ಮ ರಾಜ್ಯಗಳನ್ನ ಬೆಂಗಳೂರು ತರ ನೀವು ಮಾಡ್ಬೋದಾಗಿತ್ತಲ್ಲ. ಹಾಗಾಗಿ ಅದು ಆಗದೆ ಇದ್ದ ಕಾರಣಕ್ಕೆ ಅಲ್ಲಿ ಒಪ್ಪತ್ತಿಗೆ ಊಟದ ಗತಿ ಇಲ್ಲದ ಜನ ಬೆಂಗಳೂರು ಬಂದು ಇವತ್ತು ಬೆಂಗಳೂರು ಬಗ್ಗೆ ಮಾತಾಡ್ತಾರೆ, ಕರ್ನಾಟಕದ ಬಗ್ಗೆ ಮಾತಾಡ್ತಾರೆ. ಅಂದ್ರೆ ಒಮ್ಮೆ ನೀವೆಲ್ಲ ಗಂಟು ಮೂಟೆ ಕಟ್ಕೊಂಡು ಹೋಗ್ಬಿಡಿ, ನೋಡೋಣ ಬೆಂಗಳೂರು ಏನಾಗುತ್ತೆ, ಕರ್ನಾಟಕ ಏನಾಗುತ್ತೆ, ಕನ್ನಡಿಗರು ಏನಾಗ್ತಾರೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ.
ಸರ್, ಇವತ್ತಿನ.